ಮಡಿಕೇರಿ ಸಾವಿರಾರು ಜನರ ಆಸೆ ಕನಸು, ಒಂದ್ಸಲನಾದರೂ ಮಡಿಕೇರಿಗೆ ಹೋಗೋಣ, ಮಡಿಕೇರಿಯ ಆ ಬೀದಿಗಳಲ್ಲಿ ಸುತ್ತಾಡೋಣ ಅನ್ನೋದು. ಇದೇ ರೀತಿ ಅಂದ್ಕೊಂಡು ನಾನು ಕೂಡ ಮಡಿಕೇರಿಗೆ ಬಂದೆ. ಬೆಳಗ್ಗೆನೇ ಎದ್ದು ಮಡಿಕೇರಿನ ಸುತ್ತಾಡೋದಕ್ಕೆ ಶುರು ಮಾಡಿದೆ. ಈ ರೀತಿ ಹೊರಟ ನನಗೆ welcome ಮಾಡಿದ್ದು ಸೂರ್ಯಪ್ರಭು.
ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೇನೆ ಗುರು. ಇವತ್ತು ಎಕ್ಸ್ಪ್ಲೋರ್ ಮಾಡುವಂತಹ ಪ್ಲೇಸು ಶ್ರೀ ಓಂಕಾರೇಶ್ವರ ದೇವಸ್ಥಾನ, ಮಡಿಕೇರಿ, ಕೊಡಗು ಜಿಲ್ಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾವು ಇವತ್ತು ಈ ಓಂಕಾರೇಶ್ವರ ಟೆಂಪಲ್ನ ನೋಡೋಣ ಬನ್ನಿ. ಓಂಕಾರೇಶ್ವರ ಟೆಂಪಲ್ನ ರೀಚ್ ಆಗಿದ್ದೀನಿ, ನೋಡ್ಬೋದು ನೀವು. ಇದು ಬಂದ್ಬಿಟ್ಟು ಓಂಕಾರೇಶ್ವರ ಟೆಂಪಲ್. ಇದು ಎಂಟ್ರನ್ಸು, ಮೇನ್ ಎಂಟ್ರೆನ್ಸ್ ಆ ಕಡೆ ಎಲ್ಲೋ ಇರುತ್ತೆ. ನಾನು ಈ ಕಡೆಯಿಂದ ಬಂದಿದ್ದಕ್ಕೆ ಈ ಕಡೆಯಿಂದ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ಈಗಾಗಲೇ ಒಳಗಡೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇದೆ ಮುಂದ್ಗಡೆ. ನಾನು ಇಲ್ಲಿಂದ ಎಂಟ್ರಿ ತೊಗೊಂಡಿದ್ದು, ಮೇನ್ ಎಂಟ್ರಿ ಈ ಕಡೆ ಇದೆ. ನಾವು ಒಳಗಡೆ ಬರ್ತಾ ಇದ್ದಂಗೆ ನೋಡ್ಬೋದು ಇಲ್ಲಿ ಸ್ಟಾರ್ಟಿಂಗಲ್ಲೇ ಕಲ್ಯಾಣಿ ಇದೆ. ಅಲ್ಲಿ ಮೇಲ್ಗಡೆ ದೇವಸ್ಥಾನದ ಒಂದು ಚಿತ್ರ ಈ ನೀರೊಳಗಡೆ ಕಾಣಿಸುತ್ತೆ ನೋಡಿ. ದೇವಸ್ಥಾನದ ಕಟ್ಟಡ ಅದು ಚೆನ್ನಾಗಿ ಕಾಣಿಸುತ್ತೆ. ರಿಯಲ್ ಆಗಿ ನೋಡಬೇಕಾದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತದು. ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಇದಕ್ಕೆ, ದೇವಸ್ಥಾನಕ್ಕೆ ಇಲ್ಲಿಂದ ಒಳಗಡೆ ಬರೋದು. ಈ ರೀತಿ ನೋಡಿ ಇಲ್ಲಿ ಇದ್ದು ಅಲ್ಲಿಂದ ಒಳಗಡೆ ಬಂದರೆ ಹಿಂಗೆ ನಾವು ಈ ಕಡೆ ಬರ್ಬೋದು. ಈ ಕಡೆ ಹಿಂಗೆ ರೌಂಡ್ ಹಾಕ್ಕೊಂಡು ಅಥವಾ ಹಿಂಗೆ ರೌಂಡ್ ಹಾಕ್ಕೊಂಡು ಆ ಕಡೆ ಈಗ ಹೋದರೆ ಅಲ್ಲಿ ದೇವಸ್ಥಾನ ಇದೆ. ಬನ್ನಿ ಒಳಗಡೆ ದೇವಸ್ಥಾನದ ಕಡೆ ಹೋಗೋಣ.
ಈ ರೀತಿ ಸುತ್ತಾಡೋದಕ್ಕೆ ಶುರು ಮಾಡಿದಂಥ ನಾನು ಮೊದಲಿಗೆ ಬಂದಿದ್ದು ಓಂಕಾರೇಶ್ವರ ದೇವಾಲಯಕ್ಕೆ. ಯಾವುದೇ ಕೆಲಸ ಶುರು ಮಾಡೋದಕ್ಕೂ ಮೊದಲು ಆ ಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಯಾವುದೇ ಜಿಲ್ಲೆಗೆ ಹೋದರೂ, ಯಾವುದೇ ಪ್ಲೇಸ್ಗೆ ಹೋದರೂ, ಯಾವುದೇ ಸ್ಥಳಕ್ಕೆ ಭೇಟಿ ನೀಡಿದ್ರು ನಾನು ಮೊದಲಿಗೆ ಭೇಟಿ ಕೊಡೋದು ಆ ಸ್ಥಳದಲ್ಲಿನ ಪ್ರಮುಖ ದೇವಾಲಯಕ್ಕೆ.
ಗುರು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಆ ಕಡೆಯಿಂದ ಬಂದಿದ್ನಲ್ಲ, ಇಲ್ಲಿ ಒಳಗಡೆ ಬಂದು ಇವಾಗ ಈ ಕಡೆಯಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ಮುಖ್ಯ ದ್ವಾರ ಅಲ್ಲಿದೆ ನೋಡಿ, ಅಲ್ಲಿಗೆ ಹೋಗ್ಬೇಕು ಈಗ. ನೋಡಿ ಗುರು, ದೇವಸ್ಥಾನದ ಒಳಗಡೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಬಟ್ಟೆಗಳು ಯಾವ ರೀತಿ ಉಟ್ಕೊಂಬರಬೇಕು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ, ದೇವಸ್ಥಾನದ ಒಳಗಡೆ ನಾವು ಹೇಗಿರಬೇಕು, ಇದು ಪವಿತ್ರ ದೇವಾಲಯ, ಪ್ರವೇಶ ತಾಣವಲ್ಲ, ಅಂದರೆ ಇದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಪವಿತ್ರ ದೇವಾಲಯ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಮನನ ಮಾಡ್ತಾ ಇರೋದು. ಪೂಜೆಗಳಿಗೆ ನೀವು ಮಾಡುವಂಥ ಸೇವೆಗಳಿಗೆ ರೇಟ್ ಹಾಕಿದ್ದಾರೆ ಇಲ್ಲಿ, ಬೋರ್ಡ್ ಇದೆ. ದೇವ್ರಿಗೂ ಕೂಡ, ದೇವ್ರಿಗೆ ಪೂಜೆ ಮಾಡೋದಕ್ಕೂ ದುಡ್ಡು. ಓಂಕಾರೇಶ್ವರ ದೇವಸ್ಥಾನ ಮಡಿಕೇರಿ, ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಇದು.
ನೋಡಿ, ಇದು ಬಂದ್ಬಿಟ್ಟು ದೇವಸ್ಥಾನದ ಮುಖ್ಯದ್ವಾರ.
ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ ಬಿಟ್ಟ.
ಗುರು, ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೌ ಇರಲಿಲ್ಲ, ಹೀಗಾಗಿ ನಾನು ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನ ಮಾತ್ರ ತುಂಬಾ ಸಖತ್ತಾಗಿದೆ. ಈ ದೇವಸ್ಥಾನವು ಕೂಡ ಶಿವನಿಗೆ ಅರ್ಪಣೆ ಆಗಿದೆ. ಅಂದರೆ ಶಿವನ ಸ್ವರೂಪ ಓಂಕಾರೇಶ್ವರ ಅಂದರೆ ಶಿವನೇ ಅಂತ ಅರ್ಥ. ಒಳಗಡೆ ಲಿಂಗನ ಇಟ್ಟು ಪೂಜೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿರೋದು ಶಿವಲಿಂಗವನ್ನು. ಅದರ ಮುಂದ್ಗಡೆ ಒಂದು ಬೃಂದಾವನದ ಕಟ್ಟೆ ಇದೆ. ಮತ್ತು ಹಾಗೆ ಅಕ್ಕಪಕ್ಕದಲ್ಲಿ ಗಣೇಶನ ದೇವಸ್ಥಾನ ಇದೆ, ಅಂದರೆ ಪುಟ್ಟ ಗಣೇಶನ ಮೂರ್ತಿ ಇದೆ. ಇಷ್ಟೆಲ್ಲ ಇಲ್ಲಿ ಇರೋದು. ಮತ್ತು ಇದೇ ಒಂದು ಓಂಕಾರೇಶ್ವರ ದೇವಸ್ಥಾನದ ಒಂದು ಆವರಣದಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಈಗ. ಗುರು, ಇವತ್ತು ಶನಿವಾರ, ಅದರಲ್ಲೂ ಆಂಜನೇಯನ ವಾರ. ಇಲ್ಲಿ ಆಂಜನೇಯನ ದೇವಸ್ಥಾನ ತುಂಬಾ ಖುಷಿ ಆಗುತ್ತೆ. ದೇವಸ್ಥಾನಕ್ಕೆ ಹೋಗೋಣ, ಅದನ್ನು ಕೂಡ ನೋಡಿಕೊಂಡು.
ಸುಳಿವಾದರೂ ಕೊಡು ಬೇಗ ಮಳೆಗೆ ಕಾಯದೆ, ಒಲವೆಂಬುದೇ ಋತುಮಾನ ಸೋಕಿ ಹೋಗು ನೀನು ಪ್ರತಿದಿನ.
ಗುರು, ಓಂಕಾರೇಶ್ವರ ದರ್ಶನ ಪಡ್ಕೊಂಡ್ವಿ. ಅದಾದಮೇಲೆ ಶ್ರೀ ಆಂಜನೇಯನ ದರ್ಶನ ಕೂಡ ಪಡ್ಕೊಂಡ್ವಿ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.